ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂತಹ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಿಥುನ ರಾಶಿಯ ಡಿಸೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಈ ತಿಂಗಳ ವಾಕ್ಯದಂತೆ ನಿಮಗೆ ಹಣಕಾಸು ಆದಾಯ ಉತ್ತಮ, ನೆಮ್ಮದಿ ಆರೋಗ್ಯ ಮಧ್ಯಮ ಎಂಬಂತಹ ಒಂದು ಭವಿಷ್ಯವಾಕ್ಯ ಬರ್ತಾ ಇದೆ. ಅಲ್ಲಿ ಆರಂಭದಲ್ಲಿ ನಿಮಗೆ ಸೂರ್ಯನಿಂದ ಆರಂಭಿಸಿ ಒಂದೊಂದೇ ಗ್ರಹಗಳ ಬೆಂಬಲ ಯಾವ ರೀತಿ ಇದೆ ಅಂತ ಗಮನಿಸಿದಾಗ ಹದಿನೈದರವರೆಗೂ ಸೂರ್ಯನ ಅನುಗ್ರಹ ನಿಮಗೆ ಇರುತ್ತೆ. ಷಷ್ಠದಲ್ಲಿರುವಂತಹ ನಿಮಗೆ ಸೂರ್ಯನು ಲಾಭವನ್ನು, ಜಯವನ್ನು, ಆರೋಗ್ಯವನ್ನು, ಯಶವನ್ನು ಕೊಡಲಿಕ್ಕೆ ಸಹಾಯ ಆಗ್ತಾನೆ. ಯಾವುದೇ ಸರ್ಕಾರ ಸಂಬಂಧಿತ ಕೆಲಸ, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ಸಂಬಂಧಿತ ಕೆಲಸ, ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ, ದಾಖಲೆ ಪತ್ರ ಇತ್ಯಾದಿಗಳ ಕೆಲಸಗಳಿದ್ರೆ ನೀವು ತಿಂಗಳ ಆರಂಭದಿಂದ ಹದಿನೈದರವರೆಗೆ ಮಾಡಿದರೆ ಉತ್ತಮವಾದ ನಿಮಗೆ ಫಲಿತಾಂಶಗಳು ಬರ್ಬೋದು. ಜೊತೆಗೆ ಈ ಕಾಲದಲ್ಲಿ ಕೆಲವೊಬ್ಬರಿಗೆ ಉದ್ಯೋಗ ಸಿಗುವಂಥ ಅವಕಾಶ, ಉದ್ಯೋಗದಲ್ಲಿ ಬಡ್ತಿ ಸಿಗುವಂಥ ಅವಕಾಶ, ಅಥವಾ ಉದ್ಯೋಗದ ಪ್ರಯತ್ನ ಪಡುವಂಥವರಿಗೆ ಹೊಸ ನಿಮಗೆ ಏನಾದರೂ ಅಂಥ ಆಫರ್ಗಳು ನಿಮಗೆ ಸೆಲೆಕ್ಷನ್ ಆಗುವಂಥ ಅವಕಾಶ ಎಲ್ಲ ಆಗುತ್ತೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೂ, ಸಾಧಕರಿಗೂ ಉತ್ತಮವಾದ ಫಲ ಈ ಸೂರ್ಯ ಭಗವಂತರು ಡಿಸೆಂಬರ್ ಹದಿನೈದರವರೆಗೆ ಕೊಡಲಿದ್ದಾರೆ. ಹದಿನಾರರಿಂದ ಅಲ್ಲಿ ಸೂರ್ಯನ ಪರಿವರ್ತನೆ ಧನುರಾಶಿಗೆ ಆಗುವಾಗ ಈ ಒಂದು ಉತ್ತಮ ಪರಿಣಾಮ ನಿಮಗೆ ಇರುವುದಿಲ್ಲ. ಆವಾಗ ವಿರುದ್ಧ ಪರಿಣಾಮಗಳು ಆಗ್ಬೋದು. ಸೂರ್ಯ ಭಗವಂತರಿಂದ ನಿಮಗೆ ಅಡ್ಡ ಪರಿಣಾಮಗಳು ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಡಿಸೆಂಬರ್ ಹದಿನಾರರಿಂದ ಒಮ್ಮೆ ಮಾತಿನ ಚಕಮಕಿ, ಕಲಹ, ವಾಗ್ವಾದಗಳಾಗುವಂಥದ್ದು, ಎಲ್ಲ ಈ ಕೋರ್ಟ್ ಕಚೇರಿ ಸಂಬಂಧಿತ ಸರ್ಕಾರಿ ಸಂಬಂಧಿತ ಕೆಲಸ ಕಾರ್ಯ ನಿಧಾನಗತಿ ಆಗುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ವಿರುದ್ಧ ಲಿಂಗದವರ ಜೊತೆಗೆ ಕಲಹ, ಅಂದರೆ ಸ್ತ್ರೀಯರಿಗೆ ಪುರುಷರಲ್ಲಿ, ಪುರುಷರಿಗೆ ಸ್ತ್ರೀಯರಲ್ಲಿ ಕಲಹ ವಾಗ್ವಾದಗಳು ಆಗ್ಬೋದು. ಹಾಗಾಗಿ ಈ ಕೌಟುಂಬಿಕ ಅಥವಾ ವೈಯಕ್ತಿಕ ಕಲಹಗಳು ಸಹ ಈ ಡಿಸೆಂಬರ್ ಹದಿನಾರರಿಂದ ನಿಮಗೆ ಸೂರ್ಯನ ಅಡ್ಡ ಪ್ರಭಾವದಿಂದ ಆಗ್ಬೋದಾಗಿದೆ. ಸೂರ್ಯನ ವಿಚಾರದ ಬಳಿಕ ನಾವು ಗಮನಿಸುವಂಥದ್ದು ಮಂಗಳ. ಮಂಗಳನ ವಿಚಾರ ಗಮನಿಸಿದಾಗ ಅಲ್ಲಿ ಕೇವಲ ಆರಂಭದ ಆರು ದಿನಗಳು ಮಾತ್ರ ನಿಮಗೆ ಮಂಗಳನ ಒಂದು ಉತ್ತಮ ಪರಿಣಾಮ ಇರುತ್ತೆ. ಡಿಸೆಂಬರ್ ಆರರವರೆಗೂ ಮಾತ್ರ ಮಂಗಳ ನಿಮಗೆ ಪೂರಕವಾಗಿರುವ ಕಾರಣ ವಿಶೇಷವಾದ ಶುಭ ಫಲಗಳು ಆ ಅವಧಿಯಲ್ಲಿ ಬರ್ತವೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ಅಥವಾ ಈ ಏನಾದರೂ ಸರ್ಕಾರಿ ಸಂಬಂಧ ಕೆಲಸ, ಕೋರ್ಟ್ ಕಚೇರಿ ಸಂಬಂಧ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿದೆ. ಹಾಗಾಗಿ ಈ ಆರಂಭದ ಉತ್ತಮ ಅವಧಿಯನ್ನು ಗಮನಿಸಿಕೊಳ್ಳಿ. ಅದರಲ್ಲೂ ಹದಿನೈದರವರೆಗೆ ಸೂರ್ಯಾನುಗ್ರಹ, ಆರರವರೆಗೂ ಮಂಗಳನ ಅನುಗ್ರಹ ಕಾರಣ ಇಂಥ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಅಥವಾ ಭೂಮಿ, ಮನೆ, ಗ್ರಹಗಳು ಸಂಬಂಧಪಟ್ಟ ಕೆಲಸಗಳನ್ನು ಈ ಅವಧಿಯಲ್ಲಿ ಮಾಡೋದು ಉತ್ತಮ. ಏಳನೇ ತಾರೀಕಿಂದ ನಿಮಗೆ ಡಿಸೆಂಬರ್ ಏಳರಿಂದ ಮಂಗಳನ ವೈರುಧ್ಯ ಉಂಟಾಗುತ್ತೆ. ಹಾಗಾಗಿ ಅಲ್ಲಿ ಕಲಹ ವಾಗ್ವಾದ ಯಾವ ರೀತಿ ಈ ರವಿಯಿಂದ ನಿಮಗೆ ಅಡ್ಡ ಪರಿಣಾಮ ಆಗುತ್ತೋ ಅಂಥದ್ದೇ ಅಡ್ಡ ಪರಿಣಾಮಗಳು ಕೌಟುಂಬಿಕವಾಗಿಯೂ ವೈಯಕ್ತಿಕವಾಗಿಯೂ ಆರೋಗ್ಯದಲ್ಲೂ ಆಗ್ಬೋದಾಗಿದೆ. ಜೊತೆಗೆ ಬಂಧುಗಳಲ್ಲಿ, ಮಿತ್ರರಲ್ಲಿ, ಸೋದರಲ್ಲಿ ಸಹ ಕಲಹ ವಾಗ್ವಾದ ಸಹ ಈ ತಿಂಗಳಲ್ಲಿ ಆ ಏಳನೇ ತಾರೀಕಿಂದ ನಿಮಗೆ ಮಂಗಳನಿಂದ ಅಡ್ಡ ಪರಿಣಾಮವಾಗಿ ಬರ್ಬೋದಾಗಿದೆ. ಮಂಗಳನ ವಿಚಾರ ಬಳಸಿಕೊಂಡು ನಾವು ಬುಧನ ವಿಚಾರ ಗಮನಿಸಿದಾಗಲೂ ಬುಧನು ನಿಮಗೆ ಆರಂಭದ ಐದು ದಿನಗಳು ವಿರುದ್ಧವಾಗಿರ್ತಾನೆ. ನಂತರ ಆರರಿಂದ ಇಪ್ಪತ್ತೊಂಬತ್ತರವರೆಗೂ ಬುಧನ ವಿಶೇಷವಾದ ಅನುಗ್ರಹ ಇರುವ ಕಾರಣ ಡಿಸೆಂಬರ್ ಆರರಿಂದ ಇಪ್ಪತ್ತೊಂಬತ್ತರ ಅವಧಿಯಲ್ಲಿ ಲಾಭ, ಸುಖ, ಜಯ ಇದೆ.
ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ವಿಶೇಷವಾದ ಸ್ಥಾನಮಾನಗಳು ಸಿಗ್ಬೋದು. ವಿಶೇಷವಾಗಿ ಯುವಕರು, ವಿದ್ಯಾರ್ಥಿಗಳು, ಸಾಧಕರು ಇದ್ದರೆ ಅವರಿಗೆ ಅವರ ಒಂದು ಪ್ರತಿಭೆಗೆ ಪುರಸ್ಕಾರ, ಪ್ರೈಸ್, ಬಹುಮಾನಗಳು ಬರುವಂಥದ್ದು, ಅಥವಾ ಸರ್ಕಾರದ ಯೋಜನೆಗಳ ಲಾಭ ಸಿಗುವಂಥ ಅವಕಾಶ ಯುವ ಜನಾಂಗಕ್ಕೆ ಆರರಿಂದ ಇಪ್ಪತ್ತೊಂಬತ್ತರ ಅವಧಿಯಲ್ಲಿ ಬುಧನು ಕೊಡಲಿದ್ದಾನೆ. ಇನ್ನು ಇಪ್ಪತ್ತೊಂಬತ್ತರಿಂದ ಬುಧನ ಅನುಗ್ರಹ ಸ್ವಲ್ಪ ಕಡಿಮೆ ಆಗುತ್ತೆ. ಇನ್ನು ಗುರುಗ್ರಹದ ವಿಚಾರ ಗಮನಿಸಿದರೆ ಈ ಗುರುವಿನ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಅಷ್ಟೇನು ಇರುವುದಿಲ್ಲ. ಅದರಲ್ಲೂ ವಕ್ರಿ ಆಗಿರುವ ಗುರುವನ್ನು ಈಗ ಮಿಥುನ ರಾಶಿಗೆ ಐದನೇ ತಾರೀಕು ನಿಮ್ಮ ಜನ್ಮರಾಶಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ತಾತ್ಕಾಲಿಕವಾಗಿ ಇದ್ದ ಗುರುಬಲ ಸಹ ಈಗ ನಿವಾರಣೆಯಾಗಿ ಅನೇಕ ರೀತಿಯ ಅಡ್ಡ ಪರಿಣಾಮಗಳು ಆಗ್ಬೋದು. ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ವಿಳಂಬ, ವಿಘ್ನಗಳು ಆಗುವಂಥದ್ದು, ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಅಥವಾ ವೈಫಲ್ಯಗಳು ನಿಮಗೆ ಕಾಡ್ಬೋದಾಗಿದೆ. ಹಾಗಾಗಿ ಗುರುವಿನ ಅನುಕೂಲತೆ ನಿಮಗೆ ಈ ತಿಂಗಳ ಅಷ್ಟೊಂದಾಗಿ ಇರುವುದಿಲ್ಲ. ಶುಕ್ರನ ವಿಚಾರ ಗಮನಿಸಿದರೆ ಆರಂಭದಲ್ಲಿ ಶುಕ್ರ ನಿಮಗೆ ವಿರುದ್ಧವಾಗಿರ್ತಾನೆ, ನಂತರದ ಪರಿವರ್ತನೆ ನಿಮಗೆ ವಿರುದ್ಧವಾಗಿರ್ತಾನೆ. ಆರು ಏಳರ ಸ್ಥಾನದಲ್ಲಿ ಶುಕ್ರನ ಒಂದು ಪರಿಣಾಮ ಬರುವ ಕಾರಣ ಈ ತಿಂಗಳಲ್ಲಿ ನಿಮಗೆ ಹಣಕಾಸಿನ ಕೊರತೆ ಎದುರಾಗುವಂಥದ್ದು, ಶುಕ್ರನ ಒಂದು ಅಡ್ಡ ಪರಿಣಾಮದಿಂದ ನಿಮಗೆ ಸಾಲ ಮಾಡುವಂಥ ಪ್ರಮೇಯ ಅಥವಾ ಸಾಲಕ್ಕೂ ಸಕಾಲದಲ್ಲಿ ನಿಮಗೆ ಹಣಕಾಸು ಸಿಗದೇ ಇರುವಂಥದ್ದು, ಹಣಕಾಸಿಗೆ ಸಂಬಂಧಪಟ್ಟ ವಾಗ್ವಾದ ವಿವಾದಗಳು ಏರ್ಪಡುವಂಥದ್ದು, ಅಥವಾ ಯಾವುದೇ ರೀತಿಯ ಕಾನೂನಿನ ಕ್ರಮದ ಕೊಂಡಿಯಲ್ಲಿ ನೀವು ಸಿಲುಕಿಕೊಳ್ಳುವಂಥದ್ದು, ಇನ್ನು ಈ ದಾಯಾದಿಗಳ ಜೊತೆಗೆ ಅಥವಾ ಸಹೋದರರ ಜೊತೆಗೆ ಅಥವಾ ಅವಲಂಬಿತರ ಜೊತೆಗೆ ಕಲಹ ವಾಗ್ವಾದಗಳು ಹೆಚ್ಚಳ ಆಗುತ್ತೆ. ಸಹೋದ್ಯೋಗಿಗಳ ಜೊತೆ ಸಹ ಭಿನ್ನಾಭಿಪ್ರಾಯ ಬರ್ಬೋದು. ಆರ್ಥಿಕವಾದ ವಿಚಾರಗಳು ಎಲ್ಲ ಹಿನ್ನಡೆ ಆಗ್ಬೋದು. ಹಾಗಾಗಿ ಆರ್ಥಿಕ ವಿಚಾರದ ಸ್ವಲ್ಪ ನೀವು ತುಂಬ ಒಂದು ಎಚ್ಚರಿಕೆ ಇರಬೇಕು. ಯಾವುದೇ ರೀತಿಯ ಅನುಮಾನಾಸ್ಪದ ಯಾವುದೇ ಟ್ರಾನ್ಸಾಕ್ಷನ್ ಮಾಡಲಿಕ್ಕೆ ಹೋಗೋದಾಗಲಿ ಅಥವಾ ಅನುಮಾನಾಸ್ಪದ ವ್ಯಕ್ತಿಗಳಿಗೆ ಹಣದ ಮೊತ್ತವನ್ನು ಕೊಡೋದು ಮುಂತಾದರ ಬಗ್ಗೆ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರುವುದಿಲ್ಲ. ಶನಿ ಮಹಾರಾಜರ ವಿಚಾರ ಗಮನಿಸಿದಾಗ ನಿಮಗೆ ನಿಮ್ಮ ರಾಶಿಯಿಂದ ದಶಮದಲ್ಲಿ ಅಥವಾ ಹತ್ತರ ಮನೆಯಲ್ಲಿರುವಂತಹ ಶನಿ ಮಹಾರಾಜರಿಂದ ನಿಮಗೆ ಏನೋ ಉತ್ತಮ ಪರಿಣಾಮಗಳು ಇರುವುದಿಲ್ಲ. ಹಣಕಾಸಿನ ಖರ್ಚು ಹೆಚ್ಚಳ ಆಗುವಂಥದ್ದು, ಆಕಸ್ಮಿಕ ನಷ್ಟಗಳಾಗುವಂಥದ್ದು, ಜೊತೆಗೆ ಮಾತಿನ ಚಕಮಕಿ, ಜೊತೆಗೆ ಸಂಸಾರದಲ್ಲಿ ಏನಾದರೂ ಪೀಡೆಗಳು ಆಗುವಂಥದ್ದು, ಪತಿ ಪತ್ನಿಯರ ಮಧ್ಯೆ ಕಲಹಗಳಾಗುವಂಥದ್ದು. ಇನ್ನು ವೃತ್ತಿ ಅಥವಾ ಉದ್ಯೋಗ ಸ್ಥಳದಲ್ಲಿ ನಿಮಗೆ ನಿಮ್ಮ ಸಹೋದ್ಯೋಗಿಗಳು ಅಥವಾ ನಿಮ್ಮ ಕೈ ಕೆಳಗಿನ ಕೆಲಸದವರಿಂದ ನಿಮಗೆ ಏನಾದ್ರು ತೊಂದರೆಗಳು, ಅಪವಾದಗಳು ಆಗುವಂಥದ್ದು. ಹಾಗಾಗಿ ಇಂಥ ವಿಚಾರಗಳ ಬಗ್ಗೆ ಎಚ್ಚರಿಕೆ ಹೆಚ್ಚಬೇಕು. ಶನಿ ಮಹಾರಾಜರು ನಿಮಗೆ ವಿರುದ್ಧವಾಗಿರ್ತಾರೆ. ಇನ್ನು ರಾಹು ಕೇತುಗಳ ವಿಚಾರ ನೋಡಿದಾಗ ರಾಹು ನಿಮಗೆ ವಿರುದ್ಧವಾಗಿದ್ದಾನೆ. ಆತನು ಇರುವಂಥ ನವಮದ ಸ್ಥಾನದ ಪರಿಣಾಮವಾಗಿ ನಿಮಗೆ ಕೌಟುಂಬಿಕ ಕಲಹ, ಅನೇಕ ರೀತಿಯ ವಾಗ್ವಾದಗಳು ಆಗುವಂಥದ್ದು, ಅದೃಷ್ಟ ಕೈ ಕೊಡುವಂಥದ್ದು, ದುಷ್ಟ ಮಿತ್ರರ ಸಹವಾಸ, ದುರ್ಬುದ್ಧಿಗಳು ಬರುವಂಥದ್ದು, ಅಥವಾ ಈ ಕೆಟ್ಟ ಕಾರ್ಯಾಚರಣೆ ಮಾಡುವಂಥ ಮಿತ್ರರ ಸಲಹೆಯಿಂದ ನೀವು ಸಹ ಆ ಕೆಟ್ಟ ಕಾರ್ಯಾಚರಣೆಗೆ ಇಳಿಯುವಂಥದ್ದು, ಸಹವಾಸ ದೋಷ ಅಂತ ಹೇಳ್ತಾರೆ, ಅಂಥ ಸಹವಾಸ ದೋಷದಿಂದ ನೀವು ಕೆಡುವಂಥದ್ದು, ಇವೆಲ್ಲ ವಿಚಾರಗಳು ನಿಮಗೆ ರಾಹುವಿನಿಂದ ಅನುಭವಕ್ಕೆ ಬರ್ಬೋದು. ಇನ್ನು ಕೇತುವಿನ ವಿಚಾರ ಗಮನಿಸಿದರೆ ಕೇತು ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿದ್ದಾನೆ. ಕೇತುವಿನಿಂದಾಗಿ ನಿಮಗೆ ಅದಕ್ಕೆ ಅಧಿಕಾರ, ಪದವಿ, ಸ್ಥಾನಮಾನ ಸಿಗುವಂಥದ್ದು, ಆಕಸ್ಮಿಕ ಧನಲಾಭ ಆಗ್ಬೋದು. ಕೆಲವರಿಗೆ ವಿದೇಶದ ಉದ್ಯೋಗ, ವಿದೇಶದ ಪ್ರಯಾಣದ ಅವಕಾಶ ಅಥವಾ ವಿದೇಶ ಪ್ರವಾಸದ ಅವಕಾಶಗಳು ಒದಗಿ ಬರ್ಬೋದಾಗಿದೆ. ಇನ್ನು ಯಾರಾದರೂ ಉದ್ಯೋಗ ವೃತ್ತಿಗಾಗಿ ಪ್ರಯತ್ನ ಪಡೋರು ಆಕಸ್ಮಿಕವಾಗಿ ಕೇತುವಿನ ಪ್ರಭಾವದಿಂದ ಉದ್ಯೋಗ ಅಥವಾ ವೃತ್ತಿಯಲ್ಲಿ ಸಫಲತೆ ಸಾಧಿಸುವಂಥ ಅವಕಾಶ ಕೇತು ನಿಮಗೆ ಕೊಡಲಿದ್ದಾನೆ.
ಇವೆಲ್ಲವೂ ಸೂರ್ಯನಿಂದ ಕೇತುನವರೆಗೆ ನಿಮಗೆ ಎಂಟು ಗ್ರಹಗಳು ಈ ತಿಂಗಳು ಡಿಸೆಂಬರಲ್ಲಿ ಈ ಮಿಥುನ ರಾಶಿಯವರಿಗೆ ಯಾವ ರೀತಿ ಉತ್ತಮ ಅಥವಾ ಯಾವ ರೀತಿ ಮಿಶ್ರ ಫಲವನ್ನು ಕೊಡ್ತಾ ಇದೆ ಅನ್ನೋದರ ಸಂಕ್ಷಿಪ್ತ ನೋಟ ನೋಡಿದ್ದಾಗಿದೆ. ಇನ್ನು ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಆದ ಚಂದ್ರನ ಪ್ರಭಾವ ನಿಮಗೆ ಯಾವ ದಿನಗಳಲ್ಲಿ ಇದೆ, ಚಂದ್ರನು ಯಾವ ದಿನಗಳಲ್ಲಿ ವಿರುದ್ಧವಾಗಿದ್ದಾನೆ ಗಮನಿಸೋಣ. ಡಿಸೆಂಬರ್ ಒಂದು ಎರಡು ಮೂರು ಆರಂಭದ ಮೂರು ದಿನಗಳು ಒಂದು ಎರಡು ಮೂರರಲ್ಲಿ ಚಂದ್ರನ ವಿಶೇಷವಾದ ಬೆಂಬಲ ನಿಮಗೆ ಕರ್ಮದಲ್ಲೂ ಲಾಭದಲ್ಲೂ ಇರುವ ಕಾರಣ ಲಾಭ, ಕೀರ್ತಿ, ಜಯ, ಯಶಸ್ಸಿದೆ, ಪ್ರಯತ್ನದಲ್ಲಿ ಸಫಲತೆ ಇದೆ. ನಾಲ್ಕು ಐದರಲ್ಲಿ ಚಂದ್ರನ ಬೆಂಬಲ ಇರುವುದಿಲ್ಲ, ವಿರುದ್ಧವಾದ ಪರಿಣಾಮ, ಕಷ್ಟ ನಷ್ಟಗಳ ಸೂಚನೆ, ವೈರತ್ವ, ವಾಗ್ವಾದಗಳು ಆಗ್ಬೋದು. ಆರು ಏಳರಲ್ಲಿ ನಿಮಗೆ ಮತ್ತೊಮ್ಮೆ ಚಂದ್ರನ ಬೆಂಬಲ ಬರುತ್ತೆ, ಆರೋಗ್ಯ, ಯಶಸ್ಸು, ಲಾಭ, ಜಯ, ಸುಖ ಇದೆ. ಎಂಟು ಒಂಬತ್ತರಲ್ಲಿ ಚಂದ್ರನ ಬೆಂಬಲ ಮತ್ತೊಮ್ಮೆ ಇರುವುದಿಲ್ಲ, ಎಂಟು ಒಂಬತ್ತರಲ್ಲಿ ಕಷ್ಟ ನಷ್ಟಗಳ ಸೂಚನೆ, ಅನಾರೋಗ್ಯ ಸಮಸ್ಯೆ, ಮಾತಿನ ಚಕಮಕಿ, ವಾಗ್ವಾದ ಆಗ್ಬೋದು. ಹತ್ತು ಹನ್ನೊಂದರಲ್ಲಿ ನಿಮಗೆ ಮತ್ತೊಮ್ಮೆ ಚಂದ್ರನ ಬೆಂಬಲ ಒದಗಿ ಬರುತ್ತೆ. ಹತ್ತು ಹನ್ನೊಂದರಲ್ಲಿ ಇಷ್ಟಸಿದ್ಧಿ, ಲಾಭವೃದ್ಧಿ ಎಲ್ಲ ಇದೆ, ಹಣಕಾಸಿನ ನೆರವು ಚೆನ್ನಾಗಾಗತ್ತೆ. ಹನ್ನೆರಡು ಹದಿಮೂರು ಹದಿನಾಲ್ಕು ಮತ್ತೆ ಮಿಶ್ರ ಫಲಗಳ ಸೂಚನೆ, ಅಲ್ಲಿ ಕಲಹ ವಾಗ್ವಾದ ಆಗುವಂಥದ್ದು, ಬಂಧುಗಳಲ್ಲಿ ಮಿತ್ರರಲ್ಲಿ ಕಲಹ ಆಗುವಂಥದ್ದು, ಯಾವುದೇ ಪ್ರಯತ್ನದಲ್ಲಿ ವೈಫಲ್ಯಗಳ ಒಂದು ನಿಮಗೆ ಚಿಂತೆ ಹೆಚ್ಚಳ ಆಗುತ್ತೆ. ಹದಿನೈದು ಹದಿನಾರು ಸಹ ಹಾಗೆ ಮಿಶ್ರ ಫಲಗಳ ಸೂಚನೆ, ಅಲ್ಲಿ ಬಂಧುಗಳ ಜೊತೆಗೆ ಮಿತ್ರರ ಜೊತೆಗೆ ಕಲಹ ಆಗುವಂಥದ್ದು, ಅಥವಾ ನಿಮ್ಮದೇ ಸ್ವಂತ ಮಕ್ಕಳಲ್ಲಿ ಸಹ ನಿಮಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಅವಮಾನಕರ ಘಟನೆ ಆಗುವಂಥದ್ದು, ರಾಜಕೀಯ ಮೂಲ ಸರ್ಕಾರಿ ಮೂಲ ಕೆಲಸ ಕಾರ್ಯ ನಿಧಾನಗತಿ ಆಗುವಂಥದ್ದು. ಇನ್ನು ಹದಿನೇಳು ಹದಿನೆಂಟು ಹತ್ತೊಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಹದಿನೇಳು ಹದಿನೆಂಟು ಹತ್ತೊಂಬತ್ತರಲ್ಲಿ ಯಶಸ್ಸು, ಜಯ, ಲಾಭ, ಹಣಕಾಸಿನ ಅರಿವು ಚೆನ್ನಾಗಿರುತ್ತೆ, ವ್ಯಾಪಾರದಲ್ಲಿ ಮುನ್ನಡೆ ಇದೆ. ಆ ಬಳಿಕ ಇಪ್ಪತ್ತು ಇಪ್ಪತ್ತೊಂದು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಚಂದ್ರನಿಂದಾಗಿ ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲ ಉಲ್ಲಾಸದ ಘಟನೆಗಳಾಗಲಿವೆ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅಷ್ಟೇನು ಉತ್ತಮ ಇಲ್ಲ. ಈ ಮೂರು ದಿನಗಳಲ್ಲಿ ನಿಮಗೆ ವಿರುದ್ಧ ಪರಿಣಾಮಗಳು, ಮಾತಿನ ಚಕಮಕಿ, ಕಲಹ, ವಾಗ್ವಾದಗಳು ಆಗ್ಬೋದು. ಇಪ್ಪತ್ತೈದು ಇಪ್ಪತ್ತಾರು ಹಾಗೆಯೇ ಅಷ್ಟೇನು ಉತ್ತಮ ಇಲ್ಲ. ಚಂದ್ರನ ಪ್ರಭಾವ ನಿಮಗೆ ಉತ್ತಮ ಫಲ ಕೊಡೋದಿಲ್ಲ. ಖರ್ಚು ವೆಚ್ಚಗಳು ಜಾಸ್ತಿ ಆಗುವಂಥದ್ದು, ಆಕಸ್ಮಿಕ ಧನ ನಷ್ಟ ಆಗುವಂಥದ್ದು, ಯಾವುದೇ ಪ್ರಯತ್ನದಲ್ಲಿ ವೈಫಲ್ಯಗಳು ಆಗ್ಬೋದು. ಇನ್ನು ಇಪ್ಪತ್ತೇಳರಿಂದ ಮೂವತ್ತರವರೆಗೆ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಈ ಮೂರು ದಿನಗಳು ನಾಲ್ಕು ದಿನಗಳು ನಿಮಗೆ ವಿಶೇಷವಾಗಿ ಕರ್ಮ ಮತ್ತು ಲಾಭದ ಚಂದ್ರನು ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಮುನ್ನಡೆ ಇದೆ. ಅಂದುಕೊಂಡಿದ್ದ ಕೆಲಸಗಳು ಕ್ಷಿಪ್ರವಾಗಿ ಆಗಲಿವೆ. ವಿದ್ಯಾರ್ಥಿ, ಯುವಕರು, ಸಾಧಕರು ಹಾಗೂ ಮಹಿಳೆಯರು, ಗೃಹಿಣಿಯರಿಗೆ ಸಹ ನೆಮ್ಮದಿಯ ವಾತಾವರಣ ಈ ನಾಲ್ಕು ದಿನಗಳಂದರೆ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಡಿಸೆಂಬರ್ಗಳಲ್ಲಿ ಬರಲಿದೆ. ಕೊನೆಯ ದಿನ ಮಿಶ್ರ ಫಲಗಳ ಸೂಚನೆ ಡಿಸೆಂಬರ್ ಮೂವತ್ತೊಂದರಂದು ಅನೇಕ ನಷ್ಟ ಕಷ್ಟಗಳು ಅಥವಾ ಆಕಸ್ಮಿಕ ಖರ್ಚುಗಳು ಬರುವಂಥದ್ದು, ಅಥವಾ ಯಾವುದೇ ಪ್ರಯತ್ನದಲ್ಲಿ ವೈಫಲ್ಯಗಳು ಬರುವಂಥದ್ದು, ಅಥವಾ ಸಾರ್ವಜನಿಕ ಸಮೂಹದಲ್ಲಿ ನಿಮಗೆ ಅವಮಾನಕರ ಘಟನೆ ಆಗುವಂಥದ್ದೆಲ್ಲ ಆಗುತ್ತೆ ಈ ಮೂವತ್ತೊಂದರಂದು. ಇವೆಲ್ಲವೂ ಚಂದ್ರನಿಂದ ನಿಮಗೆ ಈ ಡಿಸೆಂಬರಲ್ಲಿ ಯಾವ ದಿನಗಳಲ್ಲಿ ಚಂದ್ರನು ಪೂರಕವಾಗಿದ್ದಾನೆ, ಯಾವ ದಿನಗಳಲ್ಲಿ ವಿರುದ್ಧವಾಗಿದೆ ಅನ್ನೋದರ ಸಂಕ್ಷಿಪ್ತ ನೋಟ ನೋಡಿದ್ದಾಯಿತು. ಚಂದ್ರನ ಬೆಂಬಲ ಇರುವಂಥ ದಿನಗಳನ್ನು ಸದುಪಯೋಗ ಪಡಿಸಿಕೊಂಡು ಸಾಮಾನ್ಯವಾದ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡ್ಬೋದಾಗಿದೆ. ಇನ್ನು ಇರೋ ನಿಮಗೆ ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದರೆ ನಿಮಗೆ ಕೇತುವಿನ ಬೆಂಬಲ ತಿಂಗಳು ಪೂರ್ತಿ ಇದೆ. ಹಾಗೆ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಮತ್ತು ಸಂಖ್ಯೆಗಳನ್ನು ತಿಂಗಳು ಪೂರ್ತಿ ಬಳಸಿಕೊಳ್ಳುವಂಥದ್ದು. ರವಿಯ ಬೆಂಬಲ ತಿಂಗಳ ಹದಿನೈ ಹದಿನೈದರವರೆಗೆ ಅಷ್ಟೇ ಇದೆ. ಹಾಗೆ ಹದಿನೈದರವರೆಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದು ನಂಬರ್ ಒನ್ನನ್ನು ಬಳಸಿಕೊಳ್ಳಿ.
ಈ ಮಂಗಳನ ಬೆಂಬಲ ತಿಂಗಳ ಆರ ಐದರವರೆಗಿದೆ. ಹಾಗಾಗಿ ತಿಂಗಳ ಐದರವರೆಗೆ ವಿಶೇಷವಾಗಿ ಐ ತಿಂಗಳ ಆರರವರೆಗಿರುತ್ತೆ. ಹಾಗಾಗಿ ತಿಂಗಳ ಆರರವರೆಗೆ ರೆಡ್ ಅಥವಾ ಕೆಂಪು ಬಣ್ಣ ನಂಬರ್ ನೈನನ್ನು ಬಳಸುವಂಥದ್ದು. ಬುಧನ ಅನುಗ್ರಹ ನಿಮಗೆ ಈ ತಿಂಗಳ ಆರರಿಂದ ಆರಂಭ ಆಗುವಂಥದ್ದು. ಹಾಗಾಗಿ ತಿಂಗಳ ಆರರಿಂದ ನೀವು ಬುಧನ ಬ ಸಂಕೇತವಾದ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದನ್ನು ಬಳಸುವಂಥದ್ದು. ಚಂದ್ರನ ಅನುಗ್ರಹ ಇರುವಂಥ ಹದಿನೆಂಟು ದಿನಗಳು ಸಿಕ್ಕಿವೆ. ಆ ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಬಳಸ್ಕೋಬೋದು. ಇನ್ನು ಗ್ರಹಗಳ ವೈರುಧ್ಯ ನಿಮಗೆ ಇದ್ದೇ ಇರುತ್ತೆ. ಅಲ್ಲಿ ರವಿ, ಕುಜ, ಒಂದು ಹಂತದಲ್ಲಿ ಬುಧ, ಗುರು ಮತ್ತು ಈ ಶನಿ, ರಾಹುಗಳ ಒಂದು ವೈರುಧ್ಯವನ್ನು ಎದುರಿಸಬೇಕಾಗುತ್ತೆ. ಆ ದೋಷ ನಿವಾರಣಾರ್ಥವಾಗಿ ನೀವು ಗಣೇಶನ ಭಕ್ತಿ, ದೇವಿ ಅಥವಾ ಅಮ್ಮನವರ ಭಕ್ತಿ, ಸುಬ್ರಹ್ಮಣ್ಯನ ಭಕ್ತಿ, ಹನುಮಾನ್ ಅಥವಾ ಆಂಜನೇಯ ಸ್ವಾಮಿ ಭಕ್ತಿ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಅಥವಾ ಮುನೇಶ್ವರ, ವೀರಭದ್ರೇಶ್ವರ, ಕಾಳೇಶ್ವರ, ಕಾಲಭೈರವೇಶ್ವರ ಮುಂತಾದ ಈ ದೇವತಾ ಶಕ್ತಿಗಳ ಒಂದು ಭಕ್ತಿಗಳನ್ನು ಮಾಡೋದ್ರಿಂದಲೂ, ದಾನ ಧರ್ಮದ ಮಾರ್ಗ ಅನುಸಾರ ಮಾಡಿದ್ರು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಪಠನೆ ಮಾಡೋದ್ರಿಂದಲೂ ಈ ಗ್ರಹಗಳ ದೋಷವನ್ನು ಕಳೆದುಕೊಳ್ಬೋದಾಗಿದೆ. ಒಟ್ಟಿನಲ್ಲಿ ಈ ಮಿಥುನ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಹಣಕಾಸು ಆದಾಯ ಉತ್ತಮ, ನೆಮ್ಮದಿ, ಆರೋಗ್ಯ ಮಧ್ಯಮವಾದಂಥ ವಾಕ್ಯ ಬಂದಿದೆ. ಅಲ್ಲಿ ನಿಮಗೆ ಅನುಕೂಲಕರವಾದ ಉತ್ತಮ ದಿನಗಳನ್ನು ಅಲ್ಲಿ ಪಟ್ಟಿ ಮಾಡಿ ಹೇಳಿದ್ದೇನೆ. ಆ ದಿನಗಳನ್ನು ನಿಮ್ಮ ಪ್ರಮುಖವಾದ ಕೆಲಸ ಕಾರ್ಯಗಳ ಸದುಪಯೋಗ ಮಾಡಿಕೊಳ್ಳಿ. ಡಿಸೆಂಬರ್ ತಿಂಗಳಲ್ಲಿ ಎಲ್ಲ ಮಿಥುನ ರಾಶಿಯವರಿಗೂ ಆಯುರಾರೋಗ್ಯ ಶುಭ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.